ಹಗರಿಬೊಮ್ಮನಹಳ್ಳಿಯ ಪಟ್ಟಣದ ರೈಲ್ವೆ LC 35 ಕಾಮಗಾರಿಗೆ ಸಂಸದ ತುಕಾರಾಮ ಭೂಮಿ ಪೂಜೆಯನ್ನ ನೆರವೇರಿಸಿದ್ದಾರೆ. Office of National Highway Authority of India 28 ಅಭಿವೃದ್ಧಿಪಡಿಸುತ್ತಿರುವಂತಹ ಈ ರಸ್ತೆ ಆರ್ಥಿಕವಾಗಿ ಸಹಾಯಕಾರಿ ಮತ್ತು ಶಿವಮೊಗ್ಗ ಏರ್ಪೋರ್ಟ್ಗೆ ತಲುಪಲು ಅನುಕೂಲವಾಗುತ್ತದೆ ಎಂದರು. ಮರಿಯಮ್ಮನಹಳ್ಳಿ ಟು ಶಿವಮೊಗ್ಗ ಹೈವೇ ಅಭಿವೃದ್ಧಿ ಆಗುವುದರಿಂದ ಹೊಸಪೇಟೆ, ಬಳ್ಳಾರಿ, ಹಂಪಿ ಇನ್ನಿತರ ಪ್ರವಾಸ ಸ್ಥಳಗಳಿಗೆ ಆರ್ಥಿಕವಾಗಿ ಉತ್ತಮ ರೀತಿಯಲ್ಲಿ ಹಾಗೂ ಶಿವಮೊಗ್ಗ ಏರ್ಪೋರ್ಟ್ಗೆ ಹೋಗಲಿಕ್ಕೆ ಸಹಾಯವಾಗುತ್ತದೆ ಎಂದು ಸಂಸದರು ಹೇಳಿದ್ದಾರೆ. ಫೋರ್ ವೇ ಹೈವೇಗೆ ಒಟ್ಟು 1305 ಕೋಟಿ ಮಂಜೂರಾತಿಗೆ ಕೇಳಿಕೊಂಡಿರುತ್ತೇವೆ. ಹಗರಿಬೊಮ್ಮನಹಳ್ಳಿ ಹಾಗೂ ಹಡಗಲಿ ಅಂಚೆ ಕಚೇರಿ ಕಟ್ಟಡ ನಿರ್ಮಾಣಕ್ಕೆ 1 ಕೋಟಿ 60 ಲಕ್ಷ ಅನುದಾನ ಮಾಡಲಾಗಿದೆ ಎಂದರು. ಇದೇ ವೇಳೆ ಸಾರ್ವಜನಿಕರಿಗೆ ಉಪಯೋಗವಾಗಲೆಂದು ತಾಲೂಕಿನಲ್ಲಿ ನಮ್ಮ ಕ್ಲಿನಿಕ್ ಮತ್ತು ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ ಮಾಡಿದ್ದಾರೆ. ಈ ವೇಳೆ ಬಳ್ಳಾರಿ ವಿಧಾನಸಭಾ ಕ್ಷೇತ್ರ ಮತ್ತು ಹಗರಿಬೊಮ್ಮನಹಳ್ಳಿ ಕ್ಷೇತ್ರದ ಶಾಸಕರಾದಂತಹ ನೇಮಿರಾಜ ನಾಯಕ್, ತಾಲೂಕು ದಂಡಾಧಿಕಾರಿ ಕವಿತಾ, ಪುರಸಭೆಯ ಅಧ್ಯಕ್ಷ ಮರಿ ರಾಮಣ್ಣ ಹಾಗೂ ಅಧಿಕಾರಿಗಳು, ಸರ್ವ ಸದಸ್ಯರುಗಳು ಮತ್ತು ಸಿಬ್ಬಂದಿ ವರ್ಗದವರು ಭಾಗಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ.
ಇದು ಆಲ್ರೆಡಿ ಪ್ರೈಮ್ ಮಿನಿಸ್ಟರ್ ಆಫೀಸಲ್ಲಿ ಇದು ಅಪ್ರೂವಲ್ಗೆ ಹೋಗಿದೆ. ಮೋಸ್ಟ್ಲಿ ಅಪ್ರೂವಲ್ ಆಗೋ ಚಾನ್ಸ್ ಇದೆ. ಮಾನ್ಯ ಸಂಸದಂತ ನಮ್ಮ ರಾಘವೇಂದ್ರ ಅವ್ರ ಕಡೆನೂ ಮಾತಾಡಿದ್ದೀವಿ, ಪ್ರಭಾ ಮಲ್ಲಿಕಾರ್ಜುನ ಅಕ್ಕ ಕಡೆ ಎಲ್ಲ ಮಾತಾಡಿದ್ದೀವಿ ನಾವು ಕೂಡ.
ಸ್ವಲ್ಪ ಅಲ್ಲಿ ಗಲಾಟೆ ಮಾಡಿ.
ಇದು upgradation of national highway 28 Mariyammanahalli to Shivamogga national highway, ಇದನ್ನು ಡೆವಲಪ್ಮೆಂಟ್ ಮಾಡಬೇಕಂತ. ಇದರಿಂದ ಇಂಡಸ್ಟ್ರಿಗೂ ನಮ್ಮ ಹಂಪಿ ಟೂರಿಸಮ್ಗೂ, ಆ ಜೊತೆಗೆ ಈ ಕಡೆ ನಮಗೆ ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಇದು ಕೂಡ ಹಾರ್ಬರಿಗೆ ಹೋಗ್ಲಿಕ್ಕೆ, ಅದಕ್ಕೆ ಆಮೇಲೆ ಶಿವಮೊಗ್ಗ ಏರ್ಪೋರ್ಟ್ಗೆ ಹೋಗ್ಲಿಕ್ಕೆ ಅನುಕೂಲ ಆಗ್ತದೆ ಅಂತೇಳಿ ರಿಟರ್ನ್ ಲೆಟರ್ ಇನ್ನು ತಗೊಂಬಿಟ್ಟಿದೆ. ಎಲ್ಲ ಇದ್ರಾಗೆಲ್ಲ ಐತೆ ಕಂಪ್ಲೀಟ್ ಆಗಿ ವಿತ್ ಎಸ್ಟಿಮೇಷನ್.
ಎಷ್ಟು ಕೋಟಿ ಕೇಳಿದಿರಿ ಸರ್? ಎಷ್ಟು ಕೋಟಿ ಕೇಳಿದ್ರಿ ಎಸ್ಟಿಮೇಷನ್?
ಇದನ್ನ ಕಂಪ್ಲೀಟಾಗಿ DPR ಮಾಡಿಸಿ 1350 ಕೋಟಿಗೆ ಇದನ್ನ ನಾವು ಕೇಳ್ಕೊಂಡಿದ್ದೀವಿ ಎಲ್ಲ ಕಂಪ್ಲೀಟಾಗಿ.
ಹಾಂ, 4 way sir, 4 way, 4 way.
4 way ಇದನ್ನೆಲ್ಲ ಕೇಳ್ಕೊಂಡು ನ್ಯಾಷನಲ್
ಹಾಂ.
ಅಪ್ಗ್ರೇಡ್, ನ್ಯಾಷನಲ್ ಅಪ್ಗ್ರೇಡ್ ಆಗೈತಿ.
ಹೈವೇ ಕಂಪ್ಲೀಟಾಗಿ ಇದನ್ನು ಕೇಳ್ಕೊಂಡಿದ್ದೀವಿ. ಇದನ್ನು ಇದು PM ಆಫೀಸ್ನಲ್ಲಿ ಇದಿದೆ, ಅಪ್ರೂವಲ್ ಆಗೋ ಚಾನ್ಸ್. ಅಪ್ರೂವಲ್ ಆದರೆ ಇದು ಕೂಡ ಈ ಭಾಗಕ್ಕೆ ಅನುಕೂಲ ಆಗುತ್ತೆ ಎಲ್ಲ ಕಂಪ್ಲೀಟ್ ಆಗಿ ಇದರಿಂದ. ಆಮೇಲೆ ಪೋಸ್ಟ್ ಆಫೀಸ್ ಕೂಡ ಮಾಡಿಸ್ಕೊಂಡು ಬಂದಿದ್ದೀವಿ. ಇದು 1 ಕೋಟಿ 60 ಲಕ್ಷ ಆಗಿದೆ ಇದ್ರದ್ದು ಮರಮ್ನಹಳ್ಳಿಗೆ, ಹಗರಿಬೊಮ್ಮನಹಳ್ಳಿ ಮತ್ತು.
ಮರಿ.